ಚಿಂಚೋಳಿ ಪಟ್ಟಣದ ದೇವರಾಜ ಅರಸು ಭವನದಲ್ಲಿ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಮೂರನೇ ವರ್ಷದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದರು. ಈ ವೇಳೆ ತಹಸೀಲ್ದಾರರಾದ ಸುಬ್ಬಣ್ಣ ಜಮಖಂಡಿ ಮಾತನಾಡಿ, ಬ್ರಿಟಿಷರ ವಿರುದ್ಧ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಹೋರಾಡಿ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತರಲು ಶ್ರಮಿಸಿದ ಮತ್ತು ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸೇನೆಯಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಏಕೈಕ ಮಹಿಳೆ ಯಾರೆಂದರೆ ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ ಎಂದರು. ಈ ಸಂದರ್ಭದಲ್ಲಿ ಕರುಣೇಶ್ವರ್ ಶಿವಾಚಾರ್ಯರು, ರಮೇಶ್ ಪಡ್ಶೆಟ್ಟಿ ಐನಾಪುರ್, ಶರಣು ಪಾಟೀಲ್ ಮುತಕ್ಪಳ್ಳಿ, ಸಂಜೀವ್ ಕುಮಾರ್ ಪಾಟೀಲ್, ಕಾಶಿನಾಥ್ ಮಡಿವಾಳ್ ಇತರರು ಇದ್ದರು.
ತಿಳ್ತಿದ್ದ ಮತ್ತೆ ತಾನೇ ಸ್ವ ಖರ್ಚೆ ಮಾಡ್ಕೊಂಡು ಏನ್ ಮಾಡ್ಸ್ಕೊತೀನಿ ಗೊತ್ತಿಲ್ಲ. ಅವನೇ ಸ್ವ ಇಚ್ಛೆಯಿಂದ ವೀರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನ ಆಚರಣೆ ಮಾಡ್ತಾ ಬಂದಿದೆ ಅಂತ ಬರ್ತಾ ಇದ್ದಾರೆ. ಈ ಜಯಂತಿಗಳು ಆಚರಣೆ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮ East India Company, East India British company ವಿರುದ್ಧ ಹೋರಾಟ ಮಾಡಿದಂತ ಸ್ವತಂತ್ರ ಸೇನಾನಿ, ಪ್ರಪ್ರಥಮ ಮಹಿಳೆ ಅಂತ ನಾವು ಹೇಳಿದ್ದೇವೆ. ಯಾಕಂತಂದ್ರೆ ಬ್ರಿಟಿಷ್ ವಿರುದ್ಧ ಪ್ರಪ್ರಥಮ ಸ್ವತಂತ್ರ ಚಳವಳಿಯನ್ನು ಹುಟ್ಟಾಕಿದವರು ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಹುಟ್ಟುತ್ತಲೇ ಅಮ್ಮ ಕುದುರೆ ಸವಾರಿ, ಕತ್ತಿ ಸವಾರಿ ಮತ್ತ ಹಲವಾರು ವಿದ್ಯೆಗಳನ್ನ ಕಲಿತಂತ ಮಹಿಳೆ. ಅವರು ಗಂಡಸು ಮಕ್ಕಳು ಮಾಡಿದಂತ ಕೆಲಸವನ್ನ ಒಬ್ಬ ಮಹಿಳೆಯಾಗಿ ಆಗಿನ ಕಾಲದಲ್ಲಿ ಸ್ವತಂತ್ರ ಚಳವಳಿ ಸಲುವಾಗಿ ಪ್ರಥಮ ಚಳವಳಿಯನ್ನು ಹುಟ್ಟಾಕಿದವರು ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ. ಯಾಕಂತಂದ್ರೆ ನಮಗೆಲ್ಲ ಒಂದು ಸಿಲೆಬಸ್ ಇತ್ತು, ಈಗ ಅದನ್ನೆಲ್ಲ ಗೊತ್ತಿಲ್ಲ ಪಾಠದಲ್ಲಿ. ಇವರು ಅದೇನಮ್ಮ ನೀವೇನಾದ್ರು ಓದಿತೀರಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ಒಂದು ಲೆಸನ್ ಇತ್ತು. ಅದಲ್ಲ ಇಟ್ಟಿರ್ಬೋದು, ನಾನು ನೋಡಿಲ್ಲ, ನಾನು ಆಯ್ತು. ಯಾಕೆಂತಂದ್ರೆ ಅದು ಇತ್ತಂತಂದ್ರೆ ಮಕ್ಕಳಿಗೆ ನಮ್ಮ ಹಿರಿಯರು ಏನು ಹಾಕಿಕೊಟ್ಟಿರೋ ದಾರಿ ಅದು ಗೊತ್ತಾಗ್ತದೆ. ಯಾಕಂತಂದ್ರೆ ಅವೆಲ್ಲ ಮಾಯ ಆಗ್ತಾ ಇದ್ದಾವೆ. ಬರ್ತಾ ಬರ್ತಾ ಹೊಸ ಹೊಸ ಸಿಲೆಬಸ್, ಹೊಸ ಹೊಸ ಸ್ಮಾರ್ಟ್ ಕ್ಲಾಸು ಅವು ಇವು ಬಂದು ಎಲ್ಲಾನು ಮಾಯ ಆಗ್ತಿದ್ದಾವೆ. ಯಾಕಂತಂದ್ರೆ ನಮ್ಮ ಪೂರ್ವಜರು ನಮ್ಮ ದೇಶದ ಸಲುವಾಗಿ ಹಲವಾರು ಜನ ತಮ್ಮ ಪ್ರಾಣವನ್ನು ಕೊಟ್ಟು ಹೋರಾಟ ಮಾಡಿ ನಮಗೆ ಸ್ವತಂತ್ರವನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತಲ್ಲ, ಪ್ರತಿದಿನ ಅವರಿಗೆ ನೆನೆಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕಾಗ್ತದೆ. ಯಾಕಂತಂದ್ರೆ ಅವ್ರು ಇದ್ದಿಲ್ಲ ಅಂತಂದ್ರೆ ನಾವು ಇವತ್ತು ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತವರು ತಮ್ಮ ಪ್ರಾಣವನ್ನೇ ಬಲಿಕೊಟ್ಟು, ತಮ್ಮ ಕುಟುಂಬವನ್ನೇ ತ್ಯಾಗ ಮಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಅವರ ಕಾರ್ಯ ಮಹತ್ವದ. ಅವ್ರು ಮಾಡಿದಂತ ಕಾರ್ಯವನ್ನ ನಾವು ನೀವೆಲ್ಲರೂ ನೆನೆಸ್ಬೇಕಾಗ್ತದ, ಅವರನ್ನ ಪೂಜಿಸ್ಬೇಕಾಗ್ತದ. ಇಂಥ ಕಾರ್ಯ ಮತ್ತು ಅವ್ರು ಮಾಡಿದಂತ ತ್ಯಾಗವನ್ನ ನಮ್ಮ ಯುವ ಪೀಳಿಗೆಗೆ ನಾವು ತಿಳಿಸ್ಕೊಟ್ಟಾಗ ಮಾತ್ರ ಇದು ಅರ್ಥಪೂರ್ಣವಾಗಿ ಜಯಂತಿ ಆಚರಣೆ ಮಾಡೋದಕ್ಕೂ ಸಾರ್ಥಕ ಆಗ್ತದೆ.